ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಯೂಟ್ಯೂಬ್ ಚಾನೆಲ್ಗೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ರವೀಶ್ ಕೆ ಆರ್ ಅಧ್ಯಕ್ಷ ಹಾಗೂ ನನ್ನ ಜೊತೆಗೆ ಡಾಕ್ಟರ್ ಶುಭ್ರತಾ ಕೆ ಎಸ್ ಕಾರ್ಯದರ್ಶಿ ಈ ಯೂಟ್ಯೂಬ್ ಮಾಲಿಕೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವ I M A Shivamogga ಶಾಖೆಯಲ್ಲಿ ಆರುನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ.
ಆರೋಗ್ಯಕರ ಸಮಾಜ ದೇಶದ ಆಸ್ತಿ. ಈ ನಿಟ್ಟಿನಲ್ಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಒಂದು ಕಡೆಯಾದರೆ, ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸುವುದು ಮತ್ತು ಆರೋಗ್ಯ ಅನಾರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯ.
ಈ ನಿಟ್ಟಿನಲ್ಲಿ ನಮ್ಮ ತಜ್ಞ ವೈದ್ಯರಿಂದ ಮುಂಬರುವ ದಿನಗಳಲ್ಲಿ ಹಲವಾರು ವಿವಿಧ ವಿಷಯಗಳ ಬಗ್ಗೆ ಯೂಟ್ಯೂಬ್ನಲ್ಲಿ I M A Shivamogga ಹಲವಾರು ಕಾರ್ಯಕ್ರಮಗಳನ್ನು, ಸಂಚಿಕೆಗಳನ್ನು ಹೊರತರಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ.
ನಮ್ಮ ವಿಡಿಯೋಗಳನ್ನು ನೋಡಿ ಅರಿವನ್ನು ಹೆಚ್ಚಿಸಿಕೊಳ್ಳಿ. ಸ್ವಸ್ಥ ಆರೋಗ್ಯ ನಿಮ್ಮದಾಗಲಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ತಾವೆಲ್ಲರೂ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Welcome to I M A YouTube channel. ನನ್ನ ಹೆಸರು ಡಾಕ್ಟರ್ ಪ್ರೀತಿ ಶಾನಭಾಗ್, ಮನೋವೈದ್ಯೆ, ಮಾನಸ ಆಸ್ಪತ್ರೆ, ಶಿವಮೊಗ್ಗ. ಇವತ್ತು ನಾನು ಮಾತಾಡ್ತಿರೋ ವಿಷಯ ವಿದ್ಯುತ್ ಕಂಪನ ಚಿಕಿತ್ಸೆ, ಇಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ. ಸಾಮಾನ್ಯ ಪರಿಭಾಷೆಯಲ್ಲಿ ಶಾಕ್ ಟ್ರೀಟ್ಮೆಂಟ್ ಅಂತಲೇ ಪ್ರಸಿದ್ಧವಾಗಿರುವಂಥ ಈ ಟ್ರೀಟ್ಮೆಂಟ್ ಕ್ರಮಕ್ಕೆ ಬಹಳಷ್ಟು ತಪ್ಪು ಕಲ್ಪನೆಗಳನ್ನು ಅಂಟ್ಕೊಂಡಿರೋದು ಮನೋವೈದ್ಯರಲ್ಲಿ ನಾವು ನೋಡ್ತೇವೆ. ಸಾಮಾನ್ಯವಾಗಿ ಯಾವುದೇ ರೋಗಿಯಾಗಿರ್ಬೋದು, ರೋಗಿಯ ಸಂಬಂಧಿಕರಾಗಿರ್ಬೋದು, ಆಸ್ಪತ್ರೆಗೆ ಬಂದಾಗ ಕೇಳುವಂಥ ಮೊದಲನೇ ಪ್ರಶ್ನೆನೇ, ಡಾಕ್ಟ್ರೇ ನಮಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋದಿಲ್ಲ ಅಲ್ವಾ ಅಂತ. ಈ ಪ್ರಶ್ನೆಗೆ ಉತ್ತರ ಪ್ರಾಯಶಃ ಎಲ್ಲ ಮನೋವೈದ್ಯರು ತಮ್ಮ ಪ್ರಾಕ್ಟೀಸ್ನಲ್ಲಿ ಕೊಟ್ಟು ಅಭ್ಯಾಸ ಆಗಿರುತ್ತೆ ಅಂತ ಅನ್ಕೋತೀವಿ. ಹಾಗಾಗಿ ಇ ಸಿ ಟಿಯ ಬಗ್ಗೆ ಇರುವಂಥ ಕೆಲವು ಮಾಹಿತಿಗಳನ್ನು ಮತ್ತು ಅದಕ್ಕೆ ಅಂಟಿರುವಂಥ ಕೆಲವು ಕಳಂಕಗಳನ್ನು ತೆಗೆದು ಹಾಕೋದ್ರಲ್ಲಿ ನನ್ನ ಪ್ರಯತ್ನ. ಇ ಸಿ ಟಿ ಅಥವಾ ವಿದ್ಯುತ್ ಕಂಪನ ಚಿಕಿತ್ಸೆಯನ್ನು ಕೊಡೋ ವಿಧಾನದ ಬಗ್ಗೆ ಹೇಳ್ತೇನೆ. ರೋಗಿಗೆ ಮೊದಲನೇದಾಗಿ ಜನರಲ್ ಅನಸ್ಥೀಸಿಯಾ ಅಂದರೆ ಸಾಮಾನ್ಯ ಅರವಳಿಕೆಯನ್ನು ಕೊಟ್ಟು, ಅದರ ಜೊತೆಗೆ ಮಸಲ್ ರಿಲ್ಯಾಕ್ಸೆಂಟ್ಸ್, ನಾವು ಸ್ನಾಯುಗಳನ್ನು ವಿರಾಮಿಸುವಂಥ ಔಷಧಿಗಳನ್ನು ಕೊಟ್ಟು, ತದನಂತರದಲ್ಲಿ ಒಂದು ಚಿಕ್ಕ ಪ್ರಮಾಣದ ವಿದ್ಯುತ್ತನ್ನು ಬುರುಡೆಯ ಒಂದು ಅಥವಾ ಎರಡೂ ಭಾಗಕ್ಕೆ ಕೊಡಲಾಗತ್ತೆ. ಇದು ಕೊಟ್ಟಾಗ ಸಣ್ಣ ಪ್ರಮಾಣದಲ್ಲಿ ರೋಗಿಗೆ ಫಿಟ್ಸ್, ಸೀಜರ್ ಅಂತ ಏನು ಹೇಳ್ತೀವಿ ಅದು ಬರುತ್ತೆ. ಅರವಳಿಕೆಯನ್ನು ಕೊಟ್ಟಿರೋದ್ರಿಂದ ರೋಗಿಗೆ ಇದರಿಂದ ಯಾವುದೇ ನೋವಾಗಲಿ ಅಥವಾ ಅದರ ಅನುಭವವಾಗಲಿ ಆಗೋದಿಲ್ಲ. ತದನಂತರದಲ್ಲಿ post E C T care ಅಂತ ಹೇಳ್ತೇವೆ. ಅರವಳಿಕೆಯಿಂದ ಹೊರಗೆ ಬರೋ ತನಕ ಅವರ ಪಲ್ಸ್ ಆಗ್ಬೋದು, ಬಿ ಪಿ ಆಗ್ಬೋದು, ಮಾನಿಟರ್ ಮಾಡಿ ರೋಗಿಗೆ ಚಿಕಿತ್ಸೆ ಕೊಡಲಾಗತ್ತೆ. ಹಾಗಾದರೆ ಈ ಇ ಸಿ ಟಿ ಎಲ್ಲರಿಗೂ ಕೊಡ್ಬೋದಾ, ಎಲ್ಲ ಮಾನಸಿಕ ಕಾಯಿಲೆಗಳಿಗೆ ಇ ಸಿ ಟಿಯನ್ನು ಉಪಯೋಗಿಸ್ತೀವಾ ಅಂತ ಕೇಳಿದರೆ, ಕಾಯಿಲೆಗಳಲ್ಲಿ ಕೆಲವಾರು ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳಲ್ಲಿ ತುಂಬ ಪ್ರಕಾರದ ಮಾನಸಿಕ ಕಾಯಿಲೆಗಳಿದೆ. ಅದರಲ್ಲಿ ತೀವ್ರವಾಗಿರುವಂಥ ಖಿನ್ನತೆ, ಸುಯಿಸೈಡಲ್ ಥಾಟ್ಸ್ ಅಂದರೆ ಎಷ್ಟೋ ಜನರಿಗೆ ಆತ್ಮಹತ್ಯೆಯನ್ನು ಮಾಡ್ಕೋಬೇಕು ಅನ್ನೋ ಯೋಚನೆಗಳು ಅಥವಾ ಆತ್ಮಹತ್ಯೆಗೆ ಮಲ್ಟಿಪಲ್ ಟೈಮ್ಸ್ ಪ್ರಯತ್ನ ಮಾಡಿರ್ತಾರೆ. ಇಂತಹ ರೋಗಿಗಳಲ್ಲಿ ಪ್ರಮುಖವಾದ ಮಾನಸಿಕ ಕಾಯಿಲೆಗಳಾದ ಇಚ್ಛಿತ್ತ ಸ್ಕಿಜೋಫ್ರೇನಿಯಾ, ಉನ್ಮಾದ ಮೇನಿಯಾ, ಹಾಗೆ ಕ್ಯಾಟಟೋನಿಯಾ ಅಂತ ಹೇಳ್ತೇವೆ. ಇಂಥ ಕಾಯಿಲೆಗಳಲ್ಲಿ ನಾವು ಇ ಸಿ ಟಿಯ ಉಪಯೋಗವನ್ನು ಮಾಡ್ತೇವೆ. ಇ ಸಿ ಟಿಯನ್ನೇ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂದರೆ ರೋಗಿಗೆ ಕಾಯಿಲೆ ಅಂದ ತಕ್ಷಣವೇ ವಿದ್ಯುತ್ ಕಂಪನ ಚಿಕಿತ್ಸೆಯನ್ನು ಕೊಡಲಾಗ್ದು. ಕಾಯಿಲೆಯ ತೀವ್ರತೆಯನ್ನು ನೋಡಿ ಅವರಿಗೆ ಮಾತ್ರೆ ಔಷಧಿಗಳಿಂದನೂ ಯಾವುದೇ ಥರದ ಉಪಯೋಗ ಆಗ್ತಾ ಇಲ್ಲ ಅಥವಾ ಅವರ ರೋಗ ಚಿಹ್ನೆಗಳು ನಿಯಂತ್ರಣಕ್ಕೆ ಬರ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ಇ ಸಿ ಟಿಯನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಇ ಸಿ ಟಿ ಕೊಟ್ಟವರೆಲ್ಲ ತುಂಬ ಡಲ್ ಆಗ್ತಾರೆ, ಮಂಕ್ ಆಗ್ತಾರೆ, ಅವರಿಗೆ ಮರುವು ಶುರುವಾಗತ್ತೆ ಅನ್ನೋ ಅಂಥ ಒಂದು ತಪ್ಪು ಪರಿಕಲ್ಪನೆ ಬಹಳಷ್ಟು ಜನರಲ್ಲಿದೆ. ಇದಕ್ಕೆ ಉತ್ತರ ಹೇಳಬೇಕು ಅಂದರೆ, ಅರವಳಿಕೆಯನ್ನು ಕೊಟ್ಟಿರೋದ್ರಿಂದ ಆ್ಯನಸ್ಥೀಸಿಯಾದಿಂದ ಹೊರಗೆ ಬರಬೇಕಾದ್ರೆ ರೋಗಿ ಸ್ವಲ್ಪ ಮಂಕಾಗಿ ಸ್ವಲ್ಪ ಮಂಪರಲ್ಲಿ ಇರೋ ಥರ ಕಣ್ಣಿಗೆ ಕಾಣಿಸ್ಕೋಬೋದು. ಆದರೆ ಇದು ತಾತ್ಕಾಲಿಕ ಮಾತ್ರ. ಇನ್ನು ನೆನಪಿನ ಶಕ್ತಿ ಬಗ್ಗೆ ಹೇಳಬೇಕಾದ್ರೆ, ಅರವಳಿಕೆಯಿಂದ ಹೊರಗೆ ಬರಬೇಕಾದ್ರೆ ಟೆಂಪ್ರರಿ ಮೆಮರಿ ಲಾಸ್ ಅಂತ ಹೇಳ್ತೇವೆ. ಅಂದರೆ ಸ್ವಲ್ಪ ಸಮಯಕ್ಕೆ ಅವ್ರು ಎಲ್ಲಿದ್ದಾರೆ, ಅವರಿಗೆ ಇಂಜೆಕ್ಷನ್ ತೊಗೊಂಡಿದ್ದಾರೋ ಇಲ್ಲೋ ಅನ್ನೋ ಅಂಥ ಅರಿವು ಅಷ್ಟು ಚೆನ್ನಾಗಿರೋದಿಲ್ಲ. ಆದರೆ ಸಮಯ ಹೋಗ್ತಾ ಹೋಗ್ತಾ ಅವರ ಕಾನ್ಷಿಯಸ್ನೆಸ್ ಕರೆಕ್ಟ್ ಆದ್ಮೇ ಆದಮೇಲೆ ಅವರಿಗೆ ಯಾವುದೇ ತೊಂದರೆ ಇಲ್ಲ ಅನ್ನೋ ಅಂಥದ್ದು ರೋಗಿಗಾಗಲಿ ಅಥವಾ ಡಾಕ್ಟ್ರಿಗಾಗಲಿ ಗೊತ್ತಾಗುವಂಥದ್ದು ಸಹಜ. ಸೊ ಇ ಸಿ ಟಿ ಕೊಟ್ಟ ತಕ್ಷಣ ಡಲ್ ಆಗ್ತಾರೆ ಅನ್ನೋ ಅಂಥ ಕಲ್ಪನೆ ತಪ್ಪು, ಹಾಗಾಗೋದಿಲ್ಲ. ಇನ್ನು ಇ ಸಿ ಟಿ ಒಂದು ಸಲ ಕೊಟ್ಟರೆ ಪದೇ ಪದೇ ಕೊಡಬೇಕಾಗತ್ತಲ್ವಾ ಅನ್ನುವಂಥ ಡೌಟ್ ಬಹಳಷ್ಟು ರೋಗಿಗಳಿಗೆ ಮತ್ತು ಅವರ ಸಂಬಂಧಿಕ ಸಂಬಂಧಿಕರಿಗೆ ಇರುತ್ತೆ. ಇ ಸಿ ಟಿಗೆ ಒಂದು ಕೋರ್ಸ್ ಅಂತ ಇರುತ್ತೆ, ನಿಗದಿತವಾದ ಕ್ರಮ ಇದೆ. ಎರಡು ಸಲ ಅಥವಾ ನಾಲ್ಕು ಸಲ, ಆರು ಸಲ ಹೀಗೆ ವೈದ್ಯರು ನಿರ್ಧಾರ ಮಾಡ್ತಾರೆ. ಹಾಗೆ ಇ ಸಿ ಟಿನ ಕೊಡಬೇಕಾದ್ರೆ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್, ಅಂದರೆ ವಿದ್ಯುತ್ ಕಂಪನ ಚಿಕಿತ್ಸೆಗೆ ಮೊದಲೇ ಒಬ್ಬ ಫಿಸಿಷಿಯನ್ ಆಗಿರುವಂಥ ವೈದ್ಯರು ಆ ಇ ಸಿ ಟಿಯನ್ನು ತಗೊಳ್ಳುವಂಥ ಸಾಮರ್ಥ್ಯ ರೋಗಿಗಿದೆಯೋ ಇಲ್ಲೋ ಅಂತ ಅಳೀತಾರೆ. ಹಾಗೆ ಅರವಳಿಕೆಯ ತಜ್ಞರು ಅರವಳಿಕೆಯ ಔಷಧಿಯನ್ನು ಸಹಿಸ್ಕೊಳ್ಳೋಷ್ಟು ಶಕ್ತಿ ಆ ರೋಗಿಗಿದೆಯೋ ಇಲ್ಲೋ ಅಂತ ಅಳೀತಾರೆ. ತದನಂತರದಲ್ಲಿ ಮನೋವೈದ್ಯರು ಈ ಕಾಯಿಲೆಗೆ ಎಷ್ಟು ಇ ಸಿ ಟೀಸ್ ಬೇಕು, ಎರಡ, ನಾಲ್ಕು, ಆರ ಅನ್ನೋ ಅಂಥದ್ದನ್ನ ಅಳೆದು ಈ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ನ ಹಾಕಿ ತದನಂತರದಲ್ಲಿ ಇ ಸಿ ಟಿ ಕೊಡಲಾಗುತ್ತೆ. ಹಾಗಾಗಿ ಯಾವುದೇ ಮಾನಸಿಕ ಕಾಯಿಲೆಗೆ ಇ ಸಿ ಟಿಯನ್ನು ಕೊಟ್ಟ ನಂತರದಲ್ಲಿ ಔಷಧಿ ಮಾತ್ರೆಗಳನ್ನು ಸ್ವಲ್ಪ ಕಾಲಕ್ಕೆ ಕಾಲಕ್ಕೆ ಮುಂದುವರಿಸೋದು ಅಗತ್ಯ. ಇ ಸಿ ಟಿಯನ್ನೇ ರಿಪೀಟ್ ಮಾಡುವಂಥದ್ದು ಆ ರೋಗದ ಎಷ್ಟು ಸಿವಿಯರಿಟಿ ಇದೆ ಮತ್ತು ಎಷ್ಟು ಅವರಿಗೆ ಬೇಕಾಗತ್ತೆ ಅನ್ನುವಂಥದ್ದಕ್ಕೆ ಮೊದಲೇ ಪ್ರೋಟೋಕಾಲ್ ಹಾಕ್ಕೊಂಡು ಕೊಡೋದ್ರಿಂದ ಇದು ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅಲ್ಲ. ಮಧ್ಯದಲ್ಲಿ ಕೊಟ್ಟು ತದನಂತರದಲ್ಲಿ ರೋಗ ಚಿಹ್ನೆಗಳ ನಿಯಂತ್ರಣ ಆದಮೇಲೆ ಮಾತ್ರೆ ಔಷಧಿಗಳನ್ನು ಕೊಟ್ಟು ಮುಂದುವರಿಸಲಾಗುವಂಥ ಒಂದು ಚಿಕಿತ್ಸೆ.
ಇ ಸಿ ಟಿ ಕೊಟ್ಟ ಮೇಲೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ವಾ ಅನ್ನೋ ಪ್ರಶ್ನೆ ಮತ್ತೆ ಎಷ್ಟೋ ಸಂಬಂಧಿಕರಿಗೆ, ಎಷ್ಟೋ ರೋಗಿಗಳಿಗೆ ಇರುತ್ತೆ. ಯಾವುದೇ ಚಿಕಿತ್ಸಾ ಕ್ರಮಕ್ಕೆ ಎಫೆಕ್ಟ್ ಅಥವಾ ಅದಕ್ಕೆ ಯಾವುದಾದ್ರೂ ಒಂದು ಪರಿಣಾಮ ಇರಬೇಕು ಅಂದರೆ ಅಡ್ಡ ಪರಿಣಾಮಗಳು ಆ ಚಿಕಿತ್ಸಾ ಕ್ರಮಕ್ಕೆ ಸಹಜ. ಈ ಅಡ್ಡ ಪರಿಣಾಮಗಳಲ್ಲಿ ಇ ಸಿ ಟಿಯಲ್ಲಿ ತಲೆನೋವು, ಮೈಕೈ ನೋವು, ಕೆಲವು ಸಲ ತುಂಬ ರೇರಾಗಿ ಫ್ರ್ಯಾಕ್ಚರ್ಗಳಾಗೋದು, ಇದನ್ನು ನಾವು ನೋಡ್ತೇವೆ. ಆದರೆ ಈ ಅರವಳಿಕೆಯ ಔಷಧಿಗಳಿಂದ ಹಾಗೆ ಮಸಲ್ ರಿಲ್ಯಾಕ್ಸೆಂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕೊಟ್ಟಿರೋದ್ರಿಂದ ಈ ಸೈಡ್ ಎಫೆಕ್ಟ್ಗಳಾಗೋದು ಬಹಳಷ್ಟು ಕಡಿಮೆ. ಮತ್ತು ಈ ಸೈಡ್ ಎಫೆಕ್ಟ್ಗಳಿಗೆ ಬೇಕಾಗಿರುವಂಥ ಮೆಡಿಸಿನ್ಸ್ ತೊಗೊಂಡ್ರೆ ಅದು ತುಂಬ ಬೇಗ ನಿವಾರಣೆ ಆಗೋದನ್ನು ಸಹ ನಾವು ನೋಡ್ತೇವೆ. ಹಾಗಾಗಿ ಇ ಸಿ ಟಿಯ ಬಗ್ಗೆ ಭಯ ಪಡುವಂಥ ಕಾರಣ ಏನೂ ಇಲ್ಲ. ಯಾವುದೇ ರೋಗಿಗೆ ಇ ಸಿ ಟಿಯನ್ನು ಬೇಕು ಅಂತ ಹೇಳಿದಾಗ ತಮ್ಮ ವೈದ್ಯರ ಬಳಿ ಮುಕ್ತವಾಗಿ ಚರ್ಚೆಯನ್ನು ಮಾಡಿಕೊಂಡು ಅದರ ಪರಿಣಾಮಗಳು, ಅಡ್ಡ ಪರಿಣಾಮಗಳ ಬಗ್ಗೆ ತಿಳುವಳಿಕೆಯನ್ನು ಪಡ್ಕೊಂಡು ತದನಂತರದಲ್ಲಿ ಈ ಚಿಕಿತ್ಸೆಯನ್ನು ಕೊಟ್ಟರೆ ರೋಗಿಗೆ ಆಗುವಂಥ ಅನುಕೂಲಗಳು ಬಹಳಷ್ಟು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.